ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತೊಂದು good news ಇದೆ. ಏನಂತಂದರೆ ನನ್ನ ಚಾನಲ್ Monotizetion on ಆಯಿತು. Thank you so much. ಇದೆಲ್ಲ ನಿಮ್ಮಿಂದನೇ ಕಾರಣ, ನಿಮ್ಮ ಸಪೋರ್ಟ್ ಇಲ್ಲದೆ ಏನೂ ಇಲ್ಲ. ನನ್ನ ಚಾನಲ್ Monotizetion on ಆಗಿದ್ದು ತುಂಬ ಖುಷಿಯಾಯಿತು. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಬರೀ 2.5 ತಿಂಗಳಿಗೆ ನನ್ನ ಚಾನಲ್ ಮೋನೋ ಆನ್ ಆಯ್ತಲ್ಲ, ತುಂಬ ಖುಷಿ ಆಗ್ತಾಯಿದೆ. ಇದಕ್ಕೆಲ್ಲ ಕಾರಣ ನೀವುಗಳೇ. Thank you so much. ನಾನು ಎಲ್ಲ ಹೊಸ ಯೂಟ್ಯೂಬರ್ಸ್ಗೆ ಹೇಳೋದೇನು ಅಂತಂದರೆ, ನೀವು ವೀಡಿಯೋಸ್ನೆಲ್ಲ ಮಾಡಿ ಅರ್ಧಕ್ಕೆ ಕೈ ಬಿಡಬೇಡಿ. ವಾಚ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ, ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಕೈ ಬಿಡಬೇಡಿ. ನೀವು ಕಂಟಿನ್ಯೂಸ್ ಆಗಿ ಚೆನ್ನಾಗಿ ವೀಡಿಯೋ ಮಾಡ್ಕೊಂಡು ಹೋಗಿ, ತಮ್ನೈಲು ಎಲ್ಲ ಚೆನ್ನಾಗಿ ಎಡಿಟಿಂಗ್ ಮಾಡಿ ಹಾಕಿ, ನಿಮಗೂ ಒಳ್ಳೆ ವ್ಯೂಸ್ ಬರುತ್ತೆ. ನಿಮ್ಮ ಚಾನಲೂ ಮೋನೋ ಆನ್ ಆಗುತ್ತೆ. ಹಾಗೆ ನಾನು ಚಾನಲ್ ಸ್ಟಾರ್ಟ್ ಮಾಡಿ ಹತ್ತತ್ರ ಈಗ 3 ತಿಂಗಳಾಗುತ್ತೆ ಅಷ್ಟೇ. ನೋಡಿ ಎಷ್ಟು ಬೇಗ ನನ್ನ ಚಾನಲ್ ಮೋನೋ ಆನ್ ಆಗಿದೆ. ಹಾಗೆ ನಿಮ್ಮ ಚಾನಲ್ಲು ಮೋನೋ ಆನ್ ಆಗುತ್ತೆ. ಯಾರೂ ಧೈರ್ಯ ಕಳ್ಕೊಬೇಡಿ. ಎಲ್ಲರೂ ವೀಡಿಯೋಸ್ ಅಪ್ಲೋಡ್ ಮಾಡಿ ಮನೆಯಲ್ಲೇ ಕೂತು ಯೂಟ್ಯೂಬಲ್ಲಿ ಹಣ ಸಂಪಾದಿಸ್ಬೋದಲ್ವಾ? ಎಷ್ಟೋ ಹೆಣ್ಮಕ್ಳಿಗೆ YouTube ಚಾನಲ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಆದರೆ ಕ್ಯಾಮ್ರಾ ಮುಂದೆ ಬಂದು ಧೈರ್ಯವಾಗಿ ಮಾತಾಡೋಕ್ಕೂ ಇಷ್ಟ ಆಗಲ್ಲ. ಕೆಲವರು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಕಾಣಿಸ್ಕೊಳ್ಳೋದು ಇಷ್ಟಪಡೋದಿಲ್ಲ ಅಲ್ವಾ? ಆ ಥರ ಇರೋರು ಈ ಥರ ಕಾರ್ಟೂನ್ ಚಾನಲ್ ಮಾಡಿ, ಮೋನೋ ಆನ್ ಆಗುತ್ತೆ. ನೀವು ಧೈರ್ಯದಿಂದ YouTube ಚಾನಲ್ ಸ್ಟಾರ್ಟ್ ಮಾಡ್ಬೋದು. ಹೌದು, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ, ವಾಚ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ ಅಂತ ತಲೆ ಕೆಡಿಸ್ಕೋಬೇಡಿ, ಆಗುತ್ತೆ. ಒಳ್ಳೆ ಕಂಟೆಂಟ್ ಕೊಡಿ, ತಮ್ನೈಲ್ ಚೆನ್ನಾಗಿ ಎಡಿಟಿಂಗ್ ಮಾಡಿ ಹಾಕಬೇಕು. ಪ್ರತಿದಿನವೂ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರಿ. ನನ್ನ ಚಾನಲ್ಲು 3 ತಿಂಗಳಾಗುತ್ತೆ ಸ್ಟಾರ್ಟ್ ಮಾಡಿ. ಎಷ್ಟು ಬೇಗ ಮೋನೋ ಆನ್ ಆಯಿತು, ನನಗೆ ತುಂಬ ಖುಷಿ ಆಗ್ತಾಯಿದೆ. ಒಂದೊಂದ್ಸಲಿ ವರ್ಷ ಆದರೂ ವಾಚ್ ಅವರ್ಸ್ ಕಂಪ್ಲೀಟ್ ಆಗಲ್ಲ, ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಲ್ಲ. ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಇದಕ್ಕೆಲ್ಲ ಕಾರಣ ನೀವುಗಳೇ. Thank you so much. Channel 2 ತಿಂಗಳ ಮೇಲೆ 10 ದಿನಕ್ಕೇ ವಾಚ್ ಅವರ್ಸ್ ಎಲ್ಲ ಕಂಪ್ಲೀಟ್ ಆಯಿತು, ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಯಿತು. ಆದರೆ ಮೋನೋಗೆ ಅಪ್ಲೈ ಮಾಡಿದ್ದೆ, ಆ್ಯಡ್ಸೆನ್ಸ್ ಅಕೌಂಟು ಸ್ವಲ್ಪ ಅಲ್ಲಿ ತೊಂದರೆ ಆಯಿತು. ಅದಕ್ಕೆ ಸ್ವಲ್ಪ 2 ವಾರ ನನ್ನ ಚಾನಲ್ಲು ಮೋನೋ ಆನ್ ಹೋಗೋಕ್ಕೆ ಲೇಟ್ ಆಯಿತು. ಮೋನಟೈಸೇಷನ್ ಅಪ್ಲೈ ಮಾಡುವಾಗ ಸ್ವಲ್ಪ ನೋಡಿಕೊಂಡು ಅಪ್ಲೈ ಮಾಡಿ, ಅಲ್ಲಿ ನನಗೆ ಸ್ವಲ್ಪ ತೊಂದರೆ ಆಯಿತು ಅಷ್ಟೇ. 2 ವಾರ ಆದಮೇಲೆ ನನ್ನ ಚಾನಲ್ ಈಗ ಮೋನೋ ಆನ್ ಆಯಿತು. ತುಂಬ ಖುಷಿ ಆಗ್ತಾಯಿದೆ. ಅದು ಒಂದು ವೀಡಿಯೋ ನಂದು ವೈರಲ್ ಆಯಿತು. ವೀಡಿಯೋನೇ 65,000 ವ್ಯೂಸ್ ಬಂದಿದೆ. ಅದರಲ್ಲೇ ನನಗೆ ತುಂಬ ವಾಚ್ ಅವರ್ಸ್ ಕಂಪ್ಲೀಟ್ ಆಯಿತು. ಮುಂದೆನೂ ಒಳ್ಳೆ ಒಳ್ಳೆ ವೀಡಿಯೋಗಳನ್ನು ಹಾಕ್ತಾ ಇರ್ತೀವಿ. ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾರಾದರೂ ಚಾನಲ್ ಸ್ಟಾರ್ಟ್ ಮಾಡಬೇಕು, ಬೆಳಿಬೇಕು ಅನ್ನೋರು ಪ್ಲೀಸ್ ಮುಂದೆ ಬಂದು ನಿಮ್ಮ ಚಾನಲ್ನ ಸ್ಟಾರ್ಟ್ ಮಾಡಿಕೊಂಡು ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ. ನೀವು ಒಳ್ಳೆ ಯೂಟ್ಯೂಬರ್ ಆಗಬಹುದು. ಆಹಾ, ಏನು ಪುಟ್ಟಕ್ಕ, ನಿನ್ನ ಚಾನಲ್ Monotizetion on ಆಯ್ತಂತೆ, ತುಂಬ ಖುಷಿ ಆಗ್ತೈತೆ. ಇದೆಲ್ಲ ಇವ್ರ ಸಪೋರ್ಟಿಂದನೇ ಕಾರಣ. Thank you so much ಎಲ್ಲ ಸಬ್ಸ್ಕ್ರೈಬರ್ಸ್ಗೂ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ಹಾಗೆ ವ್ಯೂಸ್ ಬರ್ತಾ ಇಲ್ಲ, ಬರೀ 100 200 ಬರ್ತಾ ಇದೆ. ಹೌದು, ಬರುತ್ತೆ. ಯಾವುದಾದ್ರೂ ಒಂದು ವೀಡಿಯೋ ನಿಮ್ಮ ಕೈ ಹಿಡಿಯುತ್ತೆ, ವೈರಲ್ ಆಗುತ್ತೆ, ನಿಮ್ಗೆ ಅದರಲ್ಲೇ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ. ಅಯ್ಯೋ, ಬರೀ 100 200 ವ್ಯೂಸ್ ಬರ್ತಾ ಇದೆ, ಆಗಲ್ಲ ಅಂತ ಕೈ ಬಿಡಬೇಡಿ. ಒಂದು ವೀಡಿಯೋ ಆದರೂ ನಿಮ್ಮನ್ನು ಕೈ ಹಿಡ್ದೇ ಹಿಡಿಯುತ್ತೆ. ಎಷ್ಟು ವೈರಲ್ ಆಗುತ್ತೆ ಅಂತಂದರೆ ನಿಮ್ಮ ಚಾನಲ್ ಅಲ್ಲೇ ಗ್ರೋ ಆಗುತ್ತೆ. ಅದಕ್ಕೋಸ್ಕರ ಯಾರೂ ವ್ಯೂಸ್ ಬರ್ತಾ ಇಲ್ಲ, ಸಬ್ಸ್ಕ್ರೈಬರ್ಸ್ ಆಗ್ತಾ ಇಲ್ಲ ಅಂತ ಕೈ ಬಿಡಬೇಡಿ. ಧೈರ್ಯವಾಗಿ ವೀಡಿಯೋನ ಡೈಲಿ ಅಪ್ಲೋಡ್ ಮಾಡಿ, ಚೆನ್ನಾಗಿ ಒಳ್ಳೊಳ್ಳೆ ಕಂಟೆಂಟ್ ಮಾಡಿ, ಖಂಡಿತ ಮೋನೋ ಆನ್ ಆಗುತ್ತೆ. ನೀವು ಯಾರಾದರೂ ಕಾರ್ಟೂನ್ ಚಾನಲ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ಅಯ್ಯೋ ಮೋನೋ ಆನ್ ಆಗುತ್ತೋ ಇಲ್ವೋ ಅಂತ ಕನ್ಫ್ಯೂಸಲ್ಲಿ ಇರಬೇಡ್ರಿ. ನಿಜವಾಗ್ಲೂ Monotizetion on ಆಗುತ್ತೆ. ನೀವು ಧೈರ್ಯದಿಂದ ಕಾರ್ಟೂನ್ ಚಾನಲ್ ಮಾಡ್ಬೋದು ಇನ್ಮೇಲೆ.